ಸಹಿತ ಹೇಳ್ತೀವಿ.
ಅಪ್ಪರ, ಮ್ಯಾಗಿಂದ ತೆಳಗಿಂದ ಗೊತ್ತೈತ್ರಿ, ಇದು ನಡಬರ್ಕಿಂದ ಗೊತ್ತಾಗ್ಲಿಲ್ಲ ನೋಡ್ರಿ.
ಬಳ್ಳಾಗಿನ ಸಂದ್ರಾನ್ ಗೆರಿ ನೋಡಿ ಹೇಳ್ತೀವಿ ನಾವು.
ನಮ್ಗೆ ಎಷ್ಟ್ ಹೇಳ್ರಲ್ಲ ಭವಿಷ್ಯ.
ಆಗಂಗಿಲ್ಲ.
ಎದಕ್ರಿ ಅಪ್ಪರ?
ಪುಗುಶೆಟ್ಟಿ ಸ್ವಾಮಿ ಅಲ್ಲ, ದರ್ಶನ ದರ್ಶನ ಕೊಡ್ಬೇಕಾಗತ್ತ.
ಹಾ ರೀ, ಏನ್ ಮಾಡ್ಬೇಕ್ರಿ? ಎಷ್ಟು ಕೊಡ್ಬೇಕ್ರಿ?
ನೋಡು, 3-4 ಸಾವಿರ ಕೊಡು.
ಅಪ್ಪರ ಕೊಡ್ಬೇಕಂತ ಐತ್ರಿ, ನನ್ನ ಬಲ್ಲಿ ಇರೋದು ಇಷ್ಟ ಐತಿ ನೋಡ್ರಿ, 10 ರೂಪಾಯಿ ಅದ ನೋಡ್ರಿ, ತಗೋರಿ.
ಅತ್ತೆ ಇರ್ಲಿ ಬಿಡೆ ವಯಾಡಿ ಮದ್ರ ಬರ್ತಾವ. ತಾತ ಕೈತಾ
ಯಾಕ್ ತಿಕ್ಕಾಕತ್ತೀರಿ?
ಅಲ್ಲ, ಇಲ್ಲಿ ತಿಕ್ಕಿ ಇಲ್ಲಿ ಹೆಚ್ಚುತ್ತೀನಿ.
ಏನ್ರಿ?
ಗೆರಿ ಗೆರಿ.
ಗೆರಿನ ಹೇಳ್ರಿ.
ಯಾಕಂದ್ರೆ ಹೆಣ್ಮಕ್ಳು ಪಾತ್ರಿ ತಿಕ್ಕಿ ತಿಕ್ಕಿ ಮಕ್ಕೊಂಡಿರ್ತಾವ ನೋಡ. ಗೆರಿ ಗೆರಿ ನೋಡವಿ, ನಿನ್ನ ಕಿವಿ ನೋಡಿ ಹೇಳ್ಬೇಕಂದ್ರ ಅಲ್ಲ, ಟೂಸ್ಗೋ ಕೈ ಕೈ ನೋಡಿ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ.
ಅಪ್ಪರ ಕಿವಿ ಕೈರಿ. ಹೌದ್ ನೋಡ್ರಿ ಅಪ್ಪರ, ಕರೆ ನೋಡ್ರಿ, ಕರೆ ನೋಡ್ರಿ ಅಪ್ಪರ.
ಹಾ, ಹುಡುಗಿ ಬತ್ತಲೈನಿ. ಮತ್ತ ಅದ್ರೊಳಗೆ ಯಾರನ್ನ ಮದುವೆ ಆದ್ರೆ ಸುಖದಾಗಿರ್ತೀನಿ ಅಂತ ಚಿಂತೆ ಮಾಡಕತ್ತಿ, ಹೌದಲ್ಲ? ಹಾ, ಈಚಿ ಕಡೆ ಕುಂತಾನಲ್ಲ ಸಿದ್ಯ, ಅವನ್ ಮದುವೆ ಆಗ್ಬೇಡ.
ಹಾ ರೀ, ಹಾ ರೀ. ಯಾಕ್ರಿ ಅಪ್ಪರ?
ಅವನ್ ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ. ಅವನು ಮದುವೆ ಆದಂದ್ರ ನೀ ಮದುವೆ ಆದ 3 ದಿನದಾಗ ರಂಡಿ ಮುಂಡಕ್ಕಿ ಅವ್ನ್ ಕೋಳಿ ಕಾಲ ಸಿಕ್ ಸತ್ತೊಕ್ಕ.
ಮನುಷ್ಯ ನೋಡಿದ್ರ ಅಷ್ಟು, ಕೋಳಿ ನೋಡ್ರಿ ಇಷ್ಟು, ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತನ್ರಿ
ಇರಿ ಬೀಟ ಆನೆ ಅಟ್ಟ ಆನೆ ಅಂತ ಆನೆ ಸತ್ತೈತಿ.
ಅಪ್ಪರ?
ಹಾ,
ಮತ್ತೆ ಆಗ್ಬೇಕ್ರಿ?
ಈಚಿ ಕಡೆ ಕುಂತಾನಲ್ಲ ಶಿವಾನಂದ ಅಂತಂದ, ಅವನ ಮದುವೆ ಆಗು, ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ.
ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹೊಳ್ಳಿ ನೋಡ ತಾಳ. ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹೊಳ್ಳಿ ನೋಡ ತಾಳ. ಮತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ಓ ತಿಳಿತ ಹೋಗ ಮಳ್ಳಿ. ನಮ್ಮ ರೊಟ್ಟಿ ಜಾರಿನ ಗಟ್ಟರದಾಗ ಬೀಳ್ತತೇನ?
ಏ ಸ್ವಾಮಿಗಳದಾರ ಅವ್ರು.
ಅವಿ ನೀ ಇಲ್ಲಿ ನಿಂತೀರ, ನಿನ್ನ ನೋಡೇ ಇಲ್ಲಲ್ಲ.
ಹಾ
ಹೋಲ್ ಬಿಡ. ಇವ್ಯಾ ಇವ
ಹೇ ಸ್ವಾಮಿಗಳದಾರ ಅವ್ರು,
ಸ್ವಾಮಿಯಾರ ಇವ್ರ ಏನ್ ಮಾಡ್ತಾರ ಇವ್ರ?
ಭವಿಷ್ಯ ಹೇಳ್ತಾರ.
ಭವಿಷ್ಯ ಹೇಳ್ತಾರ.
ಹಾ
ಏ ಸ್ವಾಮಿಗಳ, ನನಗೆ ಸ್ವಲ್ಪ ಆಶೀರ್ವಾದ ಮಾಡ್ರಲ್ಲ.
ನೀವ್ಯಾವ ಕೂಡಿದ ಮಂದಾಗ ಅಸಹ್ಯ ಮಾಡ್ತಾರೆ. ನಮ್ಮ ನಾವು ಮುಟ್ಟುಕೊಂಡು ಹೋದ್ರೆ ಹನ್ನೊಂದು ಸಲ ಜಳಕ ಮಾಡ್ತೀವಿ. ಮುಟ್ಟಾಕ ಬಂದ ನಿಮ್ಮ ಏ
ಯಾಕ್ರಿ ನೀವು ಗಂಡಸರನ್ನ ಮುಟ್ಟಂಗಿಲ್ಲನ್ರಿ?
ಗಂಡಸರ್ದು ಬಿರುಸತ್ತ ನನಗೆ
ಮತ್ತ ಅವ್ವಾಗೊಳದ್ರಿ?
ಆನಂದ ಆಗತ್ತ.
ಹೋಲ್ ಬಿಡಪ್ಪ. ಏನ್ ಮಾಡ್ತಾರ ಇವ್ರ?
ಭವಿಷ್ಯ ಹೇಳ್ತಾರ.
ಭವಿಷ್ಯ ಹೇಳ್ತಾರ?
ಹಾ
ಯಾವ್ದೇನ್ ಹೇಳ್ತಾರ ಭವಿಷ್ಯ?
ಬಹುಶಃ ಹೇಳ್ತೀವಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ಕೆಳಗಿಂದು ಬಡ್ಡ್ಯಾಗಿಂದ ಸಹಿತ ಹೇಳ್ತೀವಿ.
ಅದ ಯಾವ್ದು? ಹಾ ಹಾ, ಬಡ್ಡೆ ಬಡ್ಡ್ಯಾಗಿಂದ ಹೇಳ್ತೀರಿ?
ಹಾ,
ನಾವು ಹಿಂದಿಂದ ಕೇಳಿವು, ಮುಂದಿಂದ ಕೇಳಿವು, ಮುಂದಾಗೋದು ಕೇಳಿವು, ಹಿಂದಾಗೋದು ಕೇಳಿವು. ಇದೇ ಆಗಿದ್ದು ಬಡ್ಡ್ಯಾಗಿಂದು.
ಅಂಗಲ್ದಾಗಿನ ಗೆರಿ ಸಹಿತ ನೋಡಿ ಹೇಳ್ತೀನಿ ನಾ.
ಅವ ಅಂಗಲಾಗಿನ ಗಿರಿ ನೋಡಿ ಹೇಳ್ತೀರಿ?
ಹಾ,
ಅಂದ್ರ ನೀವೇನು ಮನಗಸಿ ನೋಡ್ತೀರೋ ಏನು ನಿಂದಿಸಿ ನೋಡ್ತೀರೋ?
ಇಲ್ಲ ನೀವು ಅವನು ಬಗ್ಗಿಸಿ ನೋಡ್ತೀನಿ. ಹೇಳವ್ ನಾ ಕೇಳ್ಕೊಂಡು ಹೋಗ್ಬೇಕಷ್ಟ. ಯಾವ್ಲೆ
ಯಪ್ಪ, ಈಟ್ಯಾಕ ಹಂಗಲ್ಲತ್ರಿ ಯಪ್ಪಾರ. ಹಂಗಾದ್ರೆ ನಂದು ಸ್ವಲ್ಪ ಭವಿಷ್ಯ ಹೇಳ್ರಲ್ಲ ಅವಿ ಸರಿ.
ಆಗಂಗಿಲ್ಲ, ಗಂಡ ಮಕ್ಕಳಿಗೆ ಹೇಳಂಗಿಲ್ಲ.
ಯಾಕ್ರಿ ಮತ್ತೆ?
ನಾವು ಗಂಡು ಮಕ್ಕಳ ಸ್ವಾಮಿ ಅಲ್ಲ, Only for ladies.
ನಾನು ನಿಮಗೆ ಏನು ಸ್ವಲ್ಪ ಕೈ ಬಿಸಿ ಮಾಡ್ತೇನಲ್ರಿ ಅಪ್ಪಾರ.
ದರ್ಶನ ಕೊಡ್ಬೇಕಾಗತ್ತೆ.
ದಕ್ಷಿಣ ಕೊಡ್ಬೇಕ್ರಿ?
ಹಾ,
ಎಷ್ಟು ಕೊಡ್ಬೇಕ್ರಿ?
ನೋಡಕ್ಕೆ ಒಂದು 3,000 ಕೊಟ್ಟಾಳ, ನೀವೊಂದು 5,000 ಕೊಡು.
ಈಕಿ 3000 ಕೊಟ್ಟಾಳ.
ಹಾ,
ಅವಿ ಎಷ್ಟು ಕೊಟ್ಟಿ ಕರೆ ಹೇಳು?
10 ರೂಪಾಯಿ ಕೊಟ್ಟೇನಿ.
10 ರೂಪಾಯಿ.
ಏನವಿ
ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ ಹಾ, ಬರೀ 10 ರೂಪಾಯಿ ಕೊಟ್ಟಿಯ?
ಹೇಳಕ್ಕಿ?
ಏನಂತ ತಿಳ್ಕೊಂಡಿನಿ ಅವ್ರು ಅಂದ್ರ? ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ. ಅವನೇನ ದನ ಮೇಸವ್ ಮಾಡಿಯ?
ಏ
ಏನ ತಿಪ್ಪಿ ಕೆದರಾವ್ ಮಾಡಿಯ?
ಹಲೋ ಸರ್,
ಏನ ಬಸ್ ಸ್ಟ್ಯಾಂಡ್ದಾಗ ಪೈಖಾನಿಗೆ ನೀರ್ ಹಾಕಾವ್ ಮಾಡಿಯ?
ಹಲೋ, ಉಗುಳಕತ್ತೀರಿ ಏನ್ ಹೊಗಳಕತ್ತೀರಿ?
ಆ ಏ ಅದ ನಿಮ್ಮ ಬಗ್ಗೆ ಹೇಳಾತನ್ರಿ ಅಪ್ಪಾರ.
ಗೊತ್ತಾಗತ್ತೆ.
ಅವನೇನ ರೋಡಿಗೆ ಡಾಂಬರ್ ಹಾಕಾವ್ ಮಾಡಿ
ಏ ಸಾಕ್
ಇದಕ್ಕೆ ನಡಬರ್ ಕುಂಡ್ರಿ, ಆಚೆ ಕಡೆ ಒಂದು ಈಚೆ ಕಡೆ ಒಂದು ಕೈಯ ತೊಗೊಂಡು ಹೇಳ್ತೀವ್ರಿ. ಅದ ನಿಮ್ ಬಗ್ಗೆ ಹೇಳತ್ತೀನಿ ಅಪ್ಪಾರ.
ಹೇಳ.
ನಿಮಗೇನ್ರಿ ದಕ್ಷಿಣ ಕೊಡ್ಬೇಕಿಲ್ಲ?
ಹಾ, ದರ್ಶನ.
ಏ ಕೊಡ್ತೇನಲ್ರಿ, ನಾ ನಿಮಗೆ ಕೈ ಮುಚ್ಚಿ ಕೊಡ್ತೇನ್ರಿ, ನೀವು ಕಣ್ಣು ಮುಚ್ಚಿ ತಗೋಬೇಕಾ?
ಹಾ,
ಮತ್ತೆ
ಭಕ್ತರು ಕೊಟ್ಟಿದ್ ನಾವು ಯಾವತ್ತೂ ಕಣ್ಣು ಮುಚ್ಚಿ ತಗೋತೀವಿ, ತಲೆ ಕೆಡಿಸ್ಕೊಳ. ಎದಕ್ಕೆಪ್ಪ ಇದು ಸತ್ತಾಗ ಹನಿಗೆ ಹೊಡ್ಕೊಳಕ್ ಏನಿದೆ?
ಕೊಡ್ತತನ್ರಿ ಅದು. ಇರ್ಲಿ ತೋರಪ್ಪ, ಹೇಳ್ರಿ. ಯಾಕೆ ಈಗ ಈ ಎಷ್ಟು ಕೊಟ್ಟಾಳು?
ಅಲ್ಲ, 10 1 11
ಇದೆಷ್ಟೈತಿ? ಎಷ್ಟಾತು? ಮತ್ ಹೊಡಿಲ್ಲ ಬೆಳತನಕ.
ಅಂದ್ರ ನೀನು ಮಂದಿ ಹಾಸಿಗ್ಯಾಗ ಕಾಲು ಚಾಚು ಮಗ ಅಂದಂಗ
ಬರೇ ಒಂದು ನೈಟಿ ಮ್ಯಾಲ ಪೂರ್ತಿ ಸೀಸನ್ ಮುಗಿಸಿನ್ನೆ. ಇರ್ಲಿ ಹಂಗನ ಇಡ್ರಿ.
ನೋಡಿದ್ರೆ ಗೊತ್ತಾಗತ್ತೆ. ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಲಿ ಯಾಕೆ ಹೋದ್ಲೆ?
ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ಏ ನಿಮ್ಮವ್ರ, ನೀ ಹೋಗಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಬಗ್ಗೆ ನಿಂತರು ಬಲ ಸಿಗಂಗಿಲ್ಲ ತುಂಬಾ.
ಆ ಬಗ್ಗೆ ನಿತ್ರ ಯಾರು ನೋಡಂಗಿಲ್ರಿ ಮತ್ತ. ಬಿಡ್ರಿ.
ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಹಾ ಹಾ
ಬುರ್ರ ಬುಚ್ಚೆ ನೋಡ್ತಮ್ಮ, ನೀ ಒಂದು ಹುಡುಗಿ ಗಂಟು ಬಿದ್ದಿ, ಅದ ಹುಡುಗಿನ ಮದುವೆ ಆಗ್ಬೇಕಂತ ಆಸೆ ಪಟ್ಟಿ, ಹೌದಲ್ಲ?
ಹಾ ಏ ಅಜ್ಜ, ಎಟ್ ಕಡೆ ಕರೆಕ್ಟ್ ಹೇಳಿದ್ದು ಅಜ್ಜ. ಹಿಂಗ್ಯಾಕ ಅಜ್ಜ? ಆ ಹುಡುಗಿ ಬ್ಯಾರೆ ಯಾರಲ್ಲ, ಈಕಿನ
ಕೈ ತೆಗಿಲಿ, ಪಟ್ಟಿ ಉರುಸ್ತಾನ.
ಹೆಂಗೈತ್ ಪೀಸ್?
ಕೈ ತೆಗೀಲಿ, ಕೈ ತೆಗೀಲಿ.
ಯಾಕ ಯಾಕ
ಸ್ವಾಮಿಗಳ ಮುಂದೆ ನಂಗೆ ಕೈ ಹಾಕ್ಬಾರ್ದು, ಕೈ ತೆಗಿ,
ನಾ ಹುಡುಗೈತಿ, ನಾ ಕೈ ಹಾಕ್ಬಾರ್ದು ಏನ? ಏನ್ ಮುಂದಿನವ್ರ ಕರೆಸಿ ಕೈ ಹಾಕ್ಲೆ?
ಕೈ ತೆಗಿಲಿ. ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲಿ, ಕೈ ತೆಗಿಲಿ ಬೋಸಡಿಕೆ.
ನಾ ಹುಡುಗಿ ಹೆಂಗ ಜೋಡಿ?
ಬೋಸಡಿಕ್ಯಾ?
ಅಪ್ಪರ ಬಾಯಾಗ ಬೋಸುಡಿಕೆ.
ಯಾಕೆ ಅಪ್ಪಾರ್ ಮನುಷ್ಯರಿಗೆ ಹುಟ್ಟಿಲ್ಲ? ಅಪ್ಪಾರ್ ಮಮ್ಮ ತಿನ್ನಂಗಿಲ್ಲ. ಇದು ಬೈಗಳಲ್ಲ, ಇದು ಸಂಸ್ಕೃತ.
ಮತ್ ಏನಿದು? ಸಂಸ್ಕೃತ.
ಇದು ನಮ್ಮ ಮಠದ ಮಠಾನು ಜಟಾನು ಮಂತ್ರದ ಜಟಾನು ಗೂಟ.
ಹೌದ್ರಿ? ಇಲ್ಲ ಅಪ್ಪರ, ಆದ್ರೂ ಚಂದ ಐತಲ್ಲ ಜೋಡಿ.
ಕೈ ತೆಗಿಲೆ, ಹೊಟ್ಟಿ ಉರಿಸ್ತಾನಪ್ಪ ಇವ.
ಏ ಇರ್ಲಿಲ್ಲ.
ಕೈ ತೆಗಿಲೆ ಪಿತರ್ ಪಿಲ್ಲಿಗೆ.
ಅಪ್ಪಗಳ ಬಾಯಾಗ ಮತ್ ಹೊಳ್ಳಿ ಪಿದ್ರಿ ಪಿಲ್ಲಿಗೆ. ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವಂದ್ರ ನಮ್ಮ ದೋಸ್ತ ಶಿವ ಒಬ್ಬನ.
ಓಂ ಸಿಂಗಲ್ ಬೆಡ್ರೂಮ್ ಡಬಲ್ ಬೆಡ್ರೂಮ್ ಏನಮಃ. AC ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು.
ಅದು ಅಪ್ಪರ, ಇಷ್ಟು ದಿವ್ಸ ನೀವು ಎಲ್ಲಿದ್ರಿ?
ಗುಡ್ದಾಗ.
ಗುಡ್ದಾಗ?
ಹಾ, ಊರಾಗಿರು ಸ್ವಾಮಿ ಅಲ್ಲಪ್ಪ ನಾ, ಗುಡ್ದಾಗಿರು ಸ್ವಾಮಿ.
ಮತ್ತ? ಹಾ ಹಾ ಹಾ, ಏನ್ ಮಾಡ್ತೀವಿ?
70 ವರ್ಷ ಕಪ್ಪತ್ತು ಗುಡ್ಡದ ಮೇಲೆ ತಪ್ಪಲಾ ತಿಂದ ಕಪ್ಪಿ ಮ್ಯಾಗ ಸೂಜಿ, ಸೂಜಿ ಮ್ಯಾಗ ಗಜ್ಗ, ಗಜ್ಗದ ಮ್ಯಾಗ ಗಜಮ್ಮ ನಿಂತು ತಪಸ್ಸು ಮಾಡಿದ.
ಹ್ಞೂ ಹ್ಞೂ. ಆ ಸೂಜರೆ ಏನಂದಿರ್ಬೇಕು?
ಏ ಕಪ್ಪಿಗತಿ ಏನಾಗಿರ್ಬೇಕು?
ಅಲ್ಲ, 75 ವರ್ಷ ಹಿಂಗ್ ನಿಂತೀನಿ, ನನ್ನ ಗತಿ.
ಆಕಿಗೆ ಕಪ್ಪಿ ಚಿತ್ತ ಹತ್ತೈತಿ. ಆ ಅಪ್ಪರ, ಆದ್ರೂ ನಾ ನಿಮ್ನ ಎಲ್ಲೋ ನೋಡಿನಲ್ರಿ.
ಬೆಳಿಗ್ಗೆ 6:30ಗೆ ಟಿವಿಯಲ್ಲಿ ನೋಡಿರ್ಬೇಕು ಭಕ್ತ.
ಟಿವಿ ಒಳಗ. ಅಪ್ಪರ, ಒಂದು ಸೆಲ್ಫಿ ತಗೊಳ್ರಿ ಹಂಗಾರ.
ಇಲ್ಲ, ನನ್ನ ಫೋಟೋ ನಿನ್ನ ಮೊಬೈಲ್ನಾಗ ನೋಡಂಗಿಲ್ಲ, ಸುಮ್ಮ ಹೋಗ್ಲಿ.
ಏ 35,000 ಕೊಟ್ಟನಲ್ಲಿ. ಬರ್ರಿ ಅಪ್ಪ, ಬರ್ರಿ. ಏ ಬರ್ರಿ ಬರ್ರಿ.
ಏ ಬ್ಯಾ,
ಚಿವಿ ಚಿವಿ ಚಿವಿಯ
ಕೂನ ಹಿಡಿದೆ ಅದೇ.
ಇನ್ನಂತ ಇವನೇ ಕೂನಾಡ್ಲಿಕ್ಕೆ ಹೆಂಗಿಲ್ಲ. ಈಚೆ ಕಡೆ ಬಾ, ಈಚೆ ಕಡೆ ಬಾ, ಯಾಕಡೆ ಬರ್ತಿ ಬಾ.
ಈಕಿ ನೋಡ್ಲಿ, ಜರ್ಸಿ ಹಾಕಲಿತ್ತಾಗ ನಿಂತಾಳ, ಕೂನನೇ ಹಿಡಿದಿಲ್ಲ.
ಹಿಡಿದಿಲ್ಲ. ಏನೇ ಇದೇಲಿ ನೀನ್ ಅವತಾರ?
ಏ ಈಕಿ ನಾ ಮದುವೆ ಆಗವಲೆ, ಈಕಿ ನಾ ಮದುವೆ ಆಗವ.
ಹಾ, ಯಾಕ ನಾ ಏನ ದನದ ಗತೆ ಕಾಣ್ಸಾಕತ್ತ ನಿನ್ನೇನು ಕಣ್ಣು? ಈಗಿನ ನಾ ಮದುವೆ ಆಗವ, ನಾ ಮದುವೆ ಆಗವ, ನಾ ಮದುವೆ ಆಗವ.
ಏ ನಾ ಮದುವೆ ಆಗವಲೆ, ಏ ನಾ ಮದುವೆ ಆಗವ. ಏ ನಾ ಯಾರ?
ಯಾವ
ದೊಡ್ಡ ಗುರು, ದೊಡ್ಡ ಪಿಂಡ್ರಿ ಮಗನ. ನಾ ಮದುವೆ ಆಗವ ಈಕಿನ.
ನಾ ಯಾರ? ನಾ ಶಿಷ್ಯ, ನಾ ಸಣ್ಣ ಮಿಂಡ್ರಿ ಮಗ, ನಾ ಮದುವೆ ಆಗವ.
ಇಲ್ಲ, ನಾ ಮದುವೆ ಆಗವಲೆ.
ಏ ಇಲ್ಲ ಇಲ್ಲ, ನಾ ಮದುವೆ ಆಗವ.
ಏ ನಾ ಮದುವೆ ಆಗವ.
ಏ ನಾ ಮದುವೆ ಆಗವ.
ಜಗಳಾಡೋದು ಬ್ಯಾಡಲೆ, ಒಂದು ಕೆಲಸ ಮಾಡೋದು.
ಮತ್ತೇನ್ ಮಾಡ್ನು? ಏನ್ ಮಾಡೋದಪ್ಪ
ಈಕಿ ನಾ ಒಂದು 6 ತಿಂಗಳು ನಾ ಅಕ್ಕಿನಿ, ಒಂದು 3 ತಿಂಗಳು ನೀ ಆಗು.
ಅಂದ್ರ ನೀ ಲೋಡ್ ಮಾಡಿ ಕಳ್ಸವ, ನಾ ಅನ್ಲೋಡ್ ಮಾಡಿ ಕಳಿಸ್ಲೇನ?
ನಿನಗೆ ಬಿಟ್ಟಿದ್ದೆ.
ಬೇಡ. ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೌದಂದಿರ್ಬೇಕು.
ಹಾ,
ಹಂಗ ತಿಂಡಿಲೆ ನ್ಯಾಯ ಮಾಡ್ಬೇಕು. ಒಂದು ಕೆಲಸ ಮಾಡುನು, ಈಗ ನಿಂಗೆ ಉದ್ದಕ್ಕೆ ಸೀಳುನು.
ಹೆಂಗ್ ಏನ್ ಮಾಡೋದು? ಉದ್ದ.
ಹಾ, ಆಚೆ ಕಡೆ ನಿನಗ, ಈಚೆ ಕಡೆ ನನಗ್ಲಿ.
ಹಾ, ಯಾರಿಗ್ ಲಾಭಲಿ ಅದ? ಅದ್ರಲ್ಲಿ ಉಪ್ಪಿನಕಾಯಿ ಚೀಪಾಕ ಹಂಗ ಬೇಡ.
ಬ್ಯಾಡತ್ತೆ. ಮತ್ತೇನ್ ಮಾಡು?
ಇಕ್ಕಿನ ಅಡ್ಡ ಸಿಗೋನ್ಲಿ, ಅಡ್ಡ.
ಅಡ್ಡ ಅಡ್ಡ. ಹಾ,
ಏ ನ್ಯಾಯ ಮಾಡಿದ್ರೆ 4 ಮಂದಿ ಒಪ್ಪಂಗಿರ್ಬೇಕು.
ಹೌದೌದು.
ನಾ ಯಾರ?
ಏ ಬಾ ಗುರು ಗುರು ಗುರು, ದೊಡ್ಡ ಮಿಂಡ್ರಿ ಮಗ ನೀ ಹೌದು, ದೊಡ್ಡ ಬೋಸುಡಿ ಮಗ ನೀ ಹೌದು.
ಹಾ, ಮತ್ತೆ ಹಾ ಹಾ, ನೀ ಸಣ್ಣ ಬೋಸಡಿ ಮಗ ನೀ.
ಹೌದು ಹೌದು, ತಿಂಡಿ ಬೋಸ್ಲಿ ಮಗನ. ಹೌದು.
ಹಾ, ಅಡ್ಡ ಶಿವನು ಮ್ಯಾಗಿಂದ ನಿನಗ, ಕೆಳಗಿಂದ ನನಗ.
ಹ್ಞೂ. ಮ್ಯಾಗಿಂದು ಹಾ.
ನಿನಗ, ಕೆಳಗಿಂದ ನನಗ.
ನೋಡ್ರಿ ಮಗ, ತಾ ನೀರಾವರಿ ಹೊಡ್ಕೊಂಡು ನನಗ ಗುಡ್ಡ ಗಾಡಿ ಬಿಡಮ ಬೇಕಾಗಿಲ್ಲ ತಮ್ಮ, ಬ್ಯಾರೆ ಏನ್ರಿ ಹೇಳ.
ಬ್ಯಾರೆ ಒಂದ್ ಕೆಲಸ ಮಾಡೋಣ, ಈಕಿನ ಇಬ್ರು ಕೂಡ್ಸಿ ಮದ್ವೆ ಆಗೋನು.
ಹಾ. ಏನ್ ಮಾಡೋಣ? ಇಬ್ರು ಕೂಡ್ಸಿ ಮದುವೆ ಆಗೋಣ.
ಹಾ, ಯಾರು ತಾಳಿ ಕಟ್ಟುನು?
ಹ್ಞೂ ಹ್ಞೂ.
ಆಕಿ ಹಿಂಗ್ ಹೊಳಿದ್ರೆ ನನ್ನ ತಾಳಿ ಬರ್ತೈತೆ, ಆಕಿ ಹಿಂಗ್ ಹೊಳಿದ್ರೆ ನಿನ್ ತಾಳಿ ಬರ್ತೈತೆ.
ಹಾ
ಊರ್ ಹೊರಗೆ ನಮ್ ಗುಡಿಸಲಿತ್ತಿಲ್ಲ ಪತ್ರ ಸಡ್ಡ, ಆ ಸಡ್ಡನ್ಯಾಗ ಓದಿ ಈಕಿ ನಿಡುನು.
ಹಾ
ಇಬ್ರು ಕೂಡಿಸಿ ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನ್ಲೆ.
ಹಾ.
ನನ್ನ ಚಪ್ಪಲ್ ಮನೆ ಮುಂದಿದ್ದಾಗ ನೀ ಬರಬೇಡ, ನಿನ್ನ ಚಪ್ಪಲ್ ಇದ್ದಾಗ ನಾ ಬರಂಗಿಲ್ಲ.
ಹಾ.
ಹಂಗ ಸೇಮ್ ಚಪ್ಪಲ್ ಇನ್ನೊಬ್ಬ ಹಾಕೊಂಬಂದ್ರ?
ಅವನೊಬ್ಬ ನಮ್ಮ ಬ್ರದರ್ ಅಂತ ತಿಳ್ಕೊಂಡ್ಬಿಡುದು. ಈಗ ದೋ ಚಾಲ್ ಇದೆಯಾ, ಆಮೇಲೆ ತ್ರೀ ಚಾಲ್ ಅಕ್ಕಿ ಹೆಂಗ ಬರ್ತಾರಲ್ಲ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಏನ್ ನೋಡ್ತಿಲ್ಲ ತಗೋಕಿನ್ ಜಗ್ಗಿ.
ಎಳೆ ಎಳೆ ಎಳೆ.